ಯಾಕೆ, ಏನಾಯ್ತು? ಮುನಿಸ್ಕೊಂಡಿದ್ಯಾ? ಮಲ್ಕೋ, ಲೇಟ್ ಆಯ್ತು.
ನನಗೆ ನಿದ್ದೆ ಬರ್ತಿಲ್ಲ.
ಹಲೋ,
ಏನ್ ಮೇಡಮ್, ಹೇಗಿದ್ದೀರಾ?
ಕೇಶವ, ಈಗಷ್ಟು ಆಫೀಸಿಂದ ಹೊರಟಿದ್ದೀನಿ, ಮನೆಗ್ ಬರ್ತಾ ಇದ್ದೀನಿ, ಮನೇಲೆ ಮಾತಾಡೋಣ.
ಹಲೋ ಹಲೋ ಹಲೋ, ನಾನು ಈಗ್ಲೇ ಮಾತಾಡ್ಬೇಕು.
ಸರಿ, ಏನ್ ಮಾತಾಡ್ಬೇಕು ಹೇಳು.
ಏನು, ಏನಾಯ್ತು? ಯಾಕೆ ಮೂಡ್ ಆಫ್ ಆಗಿದೆ?
ಇವತ್ತು ಆಫೀಸಲ್ಲಿ ತುಂಬಾ ಕೆಲ್ಸ ಇತ್ತು ಕೇಶವ.
ನಿನ್ ಧ್ವನಿ ಕೇಳಿ ಈ ಪ್ರಶ್ನೆ ಕೇಳ್ತಿಲ್ಲ ನಾನು, ಕೆಂಪಾಗಿರೋ ಕಣ್ಣು ನೋಡಿ ಈ ಪ್ರಶ್ನೆ ಕೇಳ್ತಿದ್ದೀನಿ.
ನನ್ ಕಣ್ ಕೆಂಪಾಗಿದೆ ಅಂತ ನಿನ್ಗೆ ಹೇಗ್ ಗೊತ್ತು? ಎಲ್ಲಿದ್ಯಾ ನೀನು?
ಹ್ಮ್, ತಲೆ ಎತ್ತಿದ್ರೆ ಕಾಣ್ತೀವಪ್ಪ. ಹೇಗಿತ್ತು ಸರ್ಪ್ರೈಸ್? ಯಾಕ್ ಮೀನಾ ಒಂಥರ ಇದೆಯಾ?
ಕೇಶವ, ಆಫೀಸ್ಗೆ ಹೋಗ್ಬೇಕಾದ್ರೆ ದಾರಿಲಿ ಅಪ್ಪ ಸಿಕ್ಕಿದ್ರು ಕಣೋ.
ಏನಂದ್ರು? ನಮ್ಮ ಮೇಲೆ ಕೋಪ ಕಡಿಮೆ ಆಗಿದ್ಯಾ?
ನಮ್ಮಲ್ಲಿ ದ್ವೇಷ ಇದೆ ಕಣೋ, ದ್ವೇಷ ಬೇಗ ಕಮ್ಮಿ ಆಗಲ್ಲ ಅಲ್ವಾ?
ಹೋಗ್ಲಿ ಬಿಡು ಮೀನಾ, ಪಾಪ ಅವರಾದ್ರೂ ಏನ್ ಮಾಡಕ್ಕಾಗತ್ತೆ? ತಂದೆ ತಾಯಿಗೆ ಮಕ್ಳು ಮದ್ವೆಗಿಂತ ಅವ್ರ ಜೀವನದಲ್ಲಿ ಬೇರೆ ಏನೂ ಇರಲ್ಲ ಕಣೆ. ಆ ವಿಷಯದಲ್ಲಿ ಅವ್ರ ವಿರುದ್ಧವಾಗಿ ಏನಾದ್ರೂ ನಡೆದ್ರೆ ಆಕಾಶ ಭೂಮಿ ಒಂದ್ ಮಾಡ್ಬಿಡ್ತಾರೆ. ಈಗ ನಮ್ಮಪ್ಪ ನಿಮ್ಮಪ್ಪನ ವಿಷಯದಲ್ಲೂ ಅದೇ ಆಗಿರೋದು.
ನನಗಾಗ್ತಿಲ್ಲ ಕೇಶವ, ಅಪ್ಪ ಅಮ್ಮನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಆದ್ರೆ ನನಗ್ ಗೊತ್ತು ಅವ್ರಿಗೆ ಮುಂಚೆ ತರ ನನ್ ಜೊತೆ ಅನ್ಯೋನ್ಯವಾಗಿ ಮಾತಾಡಕ್ ಆಗಲ್ಲ ಅಂತ. ಆದ್ರೆ ಅವ್ರ ಹತ್ರ ನಾನ್ ಕೇಳ್ತಿರೋದೇನು? ನನ್ ಕ್ಷಮೆ. ಆ ಕ್ಷಮೆಗೂ ನನಗೆ ಯೋಗ್ಯತೆ ಇಲ್ವಾ ಕೇಶವ?
ಅಳುಬೇಡ ಕಣೆ, ನೋಡು ಇದು ರಸ್ತೆ, ಜನ ಎಲ್ಲ ಓಡಾಡ್ತಿರ್ತಾರೆ, ಸಮಾಧಾನ ಮಾಡ್ಕೋ. ಮೀನಾ, ನೀನ್ ಈಗ ರೋಡ್ ಮಧ್ಯದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ರೆ ರೋಡ್ ಜನ ಏನ್ ಅನ್ಕೊಳ್ಳಲ್ಲ? ಯಾರೋ ಪೊಲೀ ಚುಡಾಯಿಸ್ತಿದ್ದಾನೆ ಅನ್ಕೊಂಡು ನಾಲ್ಕು ತದುಕ್ತಾರಷ್ಟೇ. ನಿಮ್ಮ ಅಪ್ಪಂಗೋಸ್ಕರ ಧರ್ಮದಲ್ಲಿ ತಿನ್ನಕ್ ನಾನ್ ರೆಡಿ ಇಲ್ಲ. ಅಮ್ಮಯ್ಯ ಅಂತ ನಗ್ಬಿಟ್ಟಿಯಲ್ಲ. ಸರಿ ಬಾ, ಹೊರಗ್ ಸಿಕ್ಕಿದೀವಿ, ಯಾವ್ದಾದ್ರು ಹೋಟೆಲ್ಗೆ ಹೋಗಿ ಸ್ವಲ್ಪ ಹೊಟ್ಟೆಗೆ ಏನಾದ್ರು ಹಾಕೊಂಡು ಸ್ವಲ್ಪ ಹರಟೆನೂ ಹೊಡೆದು ಆಮೇಲೆ ಮನೆಗೆ ಹೋಗೋಣ. ನಿನ್ ಮನ್ಸನ್ ಸರಿ ಮಾಡೋದಕ್ಕೆ ನನ್ ಹೃದಯ ಕಾಯ್ತಾ ಇದೆ, ನನ್ ಜೊತೆ ಬರೋದಕ್ಕೆ ನಿನ್ ಹೃದಯ ರೆಡಿನಾ?
ಯಾಕೋ ಕೇಶವ ಹಾಗ್ ನೋಡ್ತಿದ್ಯಾ?
ಹಸ್ವಿಲ್ಲ ಅಂತಾನೆ ಇಷ್ಟೊಂದು ತಿಂತಿದ್ಯಾ? ಅಕಸ್ಮಾತ್ ಹಸ್ವಿದಿದ್ರೆ ಇನ್ನೆಷ್ಟು ತಿಂತಿದ್ದೆ ಅಂತ ಯೋಚನೆ ಮಾಡ್ತಿದ್ದೆ.
ಕೇಶವ, ಹಾಗೆಲ್ಲ ಕಣ್ಣು ಹಾಕ್ಬೇಡ ಕಣೋ. ನಾನೇನ್ ತಿನ್ಬೇಕು ಅಂತ ತಿಂತಾ ಇಲ್ಲ, ನೀನ್ ಕೊಡ್ಸಿದ್ಯಲ್ಲ ಅಂತ ತಿಂತಾ ಇದ್ದೀನಿ. ಬೇಜಾರಾಗ್ಬಾರ್ದಲ್ಲ ನಿನ್ಗೆ, ಅದಕ್ಕೆ. ಮದ್ವೆ ಆದ್ಮೇಲೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ, ಆದ್ರೆ ಅದೆಲ್ಲ ಉಲ್ಟಾ ಆಗೋಯ್ತು. ಈಗಂತೂ ನೀನ್ ನನಗ್ ಸಿಗೋದೇ ಇಲ್ಲ. ಸಿಕ್ಕಿದ್ರು ಮನೆಯವರೆಲ್ಲ ಇರ್ತಾರೆ ಅಂತ ಮಾತಾಡ್ದೆ ಸುಮ್ನೆ ಆಗ್ಬಿಡ್ತೀಯ.
ಅದಕ್ಕಿವಾಗ ಏನ್ ಮಾಡೋದು?
ಕೇಶವ, ಅದಕ್ಕೆ ನಾವಿಬ್ರು ಹನಿಮೂನ್ಗೆ ಹೋಗ್ಬಿಡೋಣವಾ?
ಏನು ಹನಿಮೂನ ನಿನ್ ಜೊತೆಗ?
ಏಯ್, ಏನೋ ಹೀಗೆ ಹೇಳ್ತಿದ್ಯಾ? ನನ್ ಜೊತೆ ಅಲ್ದೆ ಇನ್ನು ನಾ ಕ್ಯಾಶಿಯರ್ ಜೊತೆ ಹೋಗ್ತೀಯಾ? ಹನಿಮೂನ್ ಅಂತ ಹೇಳಿದ ತಕ್ಷಣ ಒಳ್ಳೆ ಆಕಾಶನೇ ತಲೆ ಮೇಲೆ ಬಿದ್ದೋ ನಂಗ್ ಆಡ್ತಿದ್ಯಾ?
ಅಲ್ಲ ಮೀನಾ, ಇದ್ದಕ್ಕಿದ್ದಾಗೆ ಹನಿಮೂನ್ ಅಂದ್ಯಲ್ಲ, ನನ್ ಮೈಂಡಿನ ಅದಕ್ಕೆ ಪ್ರಿಪೇರ್ ಆಗಿರ್ಲಿಲ್ಲ.
ನೋಡು ಕೇಶವ, ಮದ್ವೆ ಆಗಿ ಇಷ್ಟು ದಿನ ಆಯ್ತು, ನಾವಿಬ್ರು ಜೊತೆಗೆ ಎಲ್ಲಾದ್ರೂ ಹೋಗಿದೀವಾ? ನಮ್ ಸಂಬಂಧಕ್ಕೆ ಅಂತ ಸ್ವಲ್ಪನೂ ಟೈಮ್ ಕೊಟ್ಟಿಲ್ಲ. ಅದಕ್ಕೆ ಹೋಗ್ ಬರೋಣ ಕಣೋ.
ಹೋಗೋಣ ಮೀನಾ, ಹೋಗೋಣ. ಆದ್ರೆ ಅಪ್ಪಂಗೊಂದ್ ಮಾತು ಕೇಳ್ಬೇಕು.
ಹೊಸ್ದಾಗ್ ಮದ್ವೆ ಆಗಿರೋ ಗಂಡ ಹೆಂಡತಿ ಹನಿಮೂನ್ಗೆ ಹೋಗೋದಕ್ಕೆ ಪರ್ಮಿಷನ್ ಕೇಳ್ಬೇಕೇನೋ?
ಅಪ್ಪನ ಹತ್ರ ಕೇಳ್ದೆ ಹಾಗೆ ಹೋಗ್ಬಿಡೋದಕ್ಕಾಗತ್ತಾ ಮೀನಾ? ಅಪ್ಪನ ಹತ್ರ ಹೋಗಿ ವಿಷಯದ ಬಗ್ಗೆ ಪರ್ಮಿಷನ್ ಕೇಳ್ಬೇಕು. ಅವ್ರು ಹ್ಞೂ ಅಂದ್ರೇನೆ ನಾವು ಹನಿಮೂನ್ಗೆ ಹೋಗೋದಕ್ಕಾಗೋದು.
ಸರಿ, ಆದ್ರೆ ಒಂದು ಮಾವನ ಹತ್ರ ಬೇಗ ಈ ವಿಷಯನ ಮಾತಾಡ್ಬೇಕು, ತುಂಬಾ ತಡ ಮಾಡೋಗಿಲ್ಲ.
ತಡ ಮಾಡೋದ? ಚಾನ್ಸೇ ಇಲ್ಲ. ನೋಡ್ತಾ ಇರೋ, ಇವತ್ತೇ ಮಾತಾಡ್ತೀನಿ. ನಾನ್ ಮಾತಾಡೋದ್ ನೋಡಿ ನೀನ್ ಕಳ್ದೋಗ್ಬಿಡ್ತೀಯ.
ಹ್ಮ್, ನೋಡ್ತೀನಿ ನೋಡ್ತೀನಿ, ಮಾತಾಡು.
ಮೀನಾ, ಬೇಜಾರ್ ಮಾಡ್ಕೋಬೇಡ ಕಣೆ.
ಏನೋ ಕೇಶವ ಇದು, ಈ ಮನೇಲಿ ಇನ್ನೂರು ರೂಪಾಯಿ ಖರ್ಚು ಮಾಡೋಕ್ಕೂ ಸ್ವತಂತ್ರ ಇಲ್ವಾ? ಏನ್ ತಿಂದ್ರಿ ಅಂತೆಲ್ಲ ಕೇಳ್ತಿದಾರಲ್ಲೋ ಮಾವ, ನನಗ್ ತುಂಬಾ ಬೇಜಾರಾಯ್ತು, ತುಂಬಾ ಹರ್ಟ್ ಆಯ್ತು.
ಮೀನಾ, ಅಪ್ಪ ಹಾಗೇನೆ, ನೀನ್ ತಪ್ಪು ತಿಳ್ಕೊಬೇಡ. ತನ್ನ ಮಕ್ಕಳು ದಾರಿ ತಪ್ಪಬಾರ್ದು, ಸುಳ್ಳು ಹೇಳ್ಬಾರ್ದು, ಒಂದೊಂದು ರೂಪಾಯಿ ಬೆಲೆನೂ ಗೊತ್ತಿರ್ಬೇಕು ಅಂತ ಹೀಗ್ ಮಾಡ್ತಾರಷ್ಟೇ. ನಮ್ಮನ್ನ ಅವ್ರು ಬೆಳೆಸಿರೋದು ಹೀಗೇನೆ.
ತಗೋ ಕೇಶವ, ಇದನ್ನ ಮಾವನಿಗೆ ಕೊಡು. ನನಗೆ ಚಿಕ್ಕ ವಯಸ್ಸಿಂದ ಅಪ್ಪ ಅಮ್ಮನ ಹತ್ರ ತಿನ್ನೋದಕ್ಕೆ ದುಡ್ಡು ಕೇಳಿ ಅಭ್ಯಾಸ. ಆದ್ರೆ ಅವ್ರು ಯಾವತ್ತೂ ನನಗೆ ತಿನ್ನೋ ವಿಷಯಕ್ಕೆ ಲೆಕ್ಕ ಕೇಳ್ತಿರ್ಲಿಲ್ಲ ಕಣೋ.
ಮೀನಾ, ನೀನೀಗೆಲ್ಲ ಮಾತಾಡಿದ್ರೆ ನನಗೆ ಬೇಜಾರಾಗತ್ತೆ ಕಣೆ. ಅಪ್ಪಂಗೆ ನಾನೇ ಹೇಳಿಲ್ವಾ ಆ ದುಡ್ಡನ್ನ ನನ್ನ ಹೆಂಡತಿಗೋಸ್ಕರ ಖರ್ಚು ಮಾಡಿದ್ದು ಅಂತ?
ಅಷ್ಟಕ್ಕೂ ಅಪ್ಪ ಏನು ದುಡ್ಡನ್ನ ವಾಪಸ್ ತಂದ್ಕೊಡಿ ಅಂತ ಹೇಳಿಲ್ಲ, ಅವ್ರ ಉದ್ದೇಶ ಅದಾಗಿರ್ಲಿಲ್ಲ. ಮೊದ್ಲೆಲ್ಲ ದುಡ್ಡು ತಗೊಳೋದಕ್ಕೂ ಮುಂಚೆನೆ ಅಪ್ಪನ್ ಕೇಳ್ತಿದ್ದೆ, ಖರ್ಚಾಗಿದ್ದ ದುಡ್ಡಿನ ಲೆಕ್ಕ ಕೊಡ್ತಿದ್ದೆ. ಈಗ ಹಾಗ್ ಮಾಡ್ಲಿಲ್ವಲ್ಲ, ಅದಕ್ಕೆ ಅವ್ರಿಗೆ ಸಿಟ್ಟು ಅಷ್ಟೇ.
ಆಗಿದ್ದಕ್ಕೂ ಈಗಿರೋದಕ್ಕೂ ವ್ಯತ್ಯಾಸ ಇರಲ್ವಾ ಕೇಶವ? ಸಂಸಾರ ಅಂತ ಶುರು ಆದ್ಮೇಲೆ ನಮ್ಗೆ ಆದಂತ ಖರ್ಚಿರುತ್ತೆ ಕೇಶವ.
ನಿನಗೆ ನೋವಾಗಿದೆ ಅಂತ ಗೊತ್ತು ಮೀನಾ. ಅಪ್ಪನ ಬದಲು ನಾನ್ ಸಾರಿ ಕೇಳ್ತೀನಿ ಮೀನಾ. ನಾನು ಅವತ್ತೇ ನಿನಗೆ ಹೇಳ್ದೆ, ನಮ್ಮ ಅಪ್ಪನ ಮಾತು ಹೊರಟು, ಆದ್ರೆ ಮನ್ಸು ಮನ್ಸು ಮೃದು ಕಣೆ. ಅವ್ರು ಮಾತಾಡೋ ಉದ್ದೇಶನೇ ಬೇರೆ ಇರುತ್ತೆ. ಕೆಲವೊಂದು ವಿಷಯಗಳನ್ನ ಹೇಳಿ ಅರ್ಥ ಮಾಡ್ಸೋದಕ್ಕಾಗಲ್ಲ. ಅದ್ ನಿನ್ಗೆ ಅರ್ಥ ಆಗ್ಬೇಕು ಅಂದ್ರೆ ಅದ್ರದ್ದೇ ಸಮಯ ಬರ್ಬೇಕು, ಅದಕ್ಕೆ ನೀನ್ ಕಾಯ್ಬೇಕು. ನೋಡು, ತುಂಬಾ ಹೊತ್ತು ಸೀರಿಯಸ್ ಆಗಿದ್ದಿದ್ದಾಯ್ತು. ನನ್ ಮುದ್ದು ಅಲ್ವಾ, ಚಿನ್ನ ಅಲ್ವಾ, ನಗೆ ನಗೆ ಪ್ಲೀಸ್ ಕಣೆ, ಸ್ವಲ್ಪನಾದ್ರೂ ಮಾತಾಡೆ.
ನೋಡು ಕೇಶವ, ಹನಿಮೂನ್ ವಿಷಯ ಮಾತಾಡಕ್ಕೆ ಅಂತ ಹೋದ್ವಿ, ಆದ್ರೆ ಇನ್ನೂರು ರೂಪಾಯಿ ವಿಷಯ ತೆಗ್ದು ನನ್ಗೆ ತುಂಬಾ ಬೇಜಾರಾಗಿದೆ. ಈಗ ಹನಿಮೂನ್ ವಿಷಯ ಆನ್ ಆದ್ರೆ ನನ್ ಬೇಜಾರು ಆಫ್ ಆಗುತ್ತೆ.
ಅದಕ್ಕೆ ದೊಡ್ಡವ್ರು ಹೇಳೋದು, ಮಾತು ಬೆಳ್ಳಿ ಮೌನ ಬಂಗಾರ ಅಂತ. ನಿನಗ್ ಹೋಗಿ ಹೋಗಿ ಮಾತಾಡು ಮಾತಾಡು ಅಂತ ಹೇಳಿ ನನ್ ತಲೆ ಮೇಲೆ ನಾನೇ ಕಲ್ಲಾಕಬಿಟ್ಟೆ.
ಕೇಶವ,
ಆಯ್ತು, ನಾಳೆನೆ ಹೋಗಿ ಅಪ್ಪನ ಹತ್ರ ಹನಿಮೂನ್ ಬಗ್ಗೆ ಮಾತಾಡ್ತೀನಿ, ಆಗಿದ್ದಾಗ್ಲಿ.
ನಿಜವಾಗ್ಲೂ?
ಆ ಹಾ, ನಿಜವಾಗಿ.
ಯಾಕೆ, ಏನಾಯ್ತು? ಮುನಿಸ್ಕೊಂಡಿದ್ಯಾ? ಮಲ್ಕೋ, ಲೇಟ್ ಆಯ್ತು.
ನನಗೆ ನಿದ್ದೆ ಬರ್ತಿಲ್ಲ.
ಅಂಥದ್ದು ಏನಾಯ್ತು ಈಗ?
ಅಲ್ಲ ರೀ, ಆ ಇನ್ನೂರು ರೂಪಾಯಿ ವಿಷಯನ ನೀವು ಕೇಶವನ್ ಮಾತ್ರ ಕರೆದು ಕೇಳ್ಬೋದಿತ್ತಲ್ಲ. ಅವ್ರ ಹೆಂಡತಿ ಮುಂದೆ ಆ ವಿಷಯ ಬೇಡವಾಗಿತ್ತು ರೀ.
ಯಾರಿದ್ದಾರೆ ಯಾರಿಲ್ಲ ಅಂತೆಲ್ಲ ನೋಡಿ ಮಾತಾಡೋ ಅಭ್ಯಾಸ ನನಗಿಲ್ಲ. ಮಕ್ಕಳಿಗೆ ಹಣಕಾಸಿನ ವಿಚಾರದಲ್ಲಿ ಜವಾಬ್ದಾರಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಹೇಳಿದ್ದು ನಾನು.
ನಿಜ ರೀ, ನಿಮ್ಮ ಉದ್ದೇಶ ನನಗೆ ನನ್ನ ಮಕ್ಕಳಿಗೆ ಚೆನ್ನಾಗಿ ಅರ್ಥ ಆಗತ್ತೆ. ಆದ್ರೆ ಆ ಹುಡುಗಿ ಮನೆಗಿನ್ನೂ ಹೊಸಬ್ಳಲ್ವ ರೀ? ತಿಂದದಕ್ಕೂ ಮಾವ ಲೆಕ್ಕ ಕೇಳ್ಬಿಟ್ರು ಅಂತ ಅವಳು ನೊಂದ್ಕೊಳ್ಳಲ್ವಾ ಹೇಳಿ?
ಅಂದ್ರೆ ನಾನು ಲೆಕ್ಕ ಕೇಳಿದ ತಪ್ಪು, ಅವನು ದುಡ್ಡು ತಗೊಂಡು ವಿಷಯ ಮುಚ್ಚಿಟ್ಟಿದ್ದು ಸರಿ ಅಂತ ನೀನು ಹೇಳ್ತಾ ಇದೀಯಾ?
ಅಯ್ಯೋ ಹಾಗಲ್ಲ ರೀ, ಮದ್ವೆ ಆದ್ಮೇಲೆ ಗಂಡ ಹೆಂಡ್ತಿರಿಗೆ ಅವ್ರದ್ದೇ ಆದ ಕೆಲವು ಖರ್ಚುಗಳಿರುತ್ತಲ್ವಾ, ಅದನ್ನ ನಾವು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು ಅಂತ. ನೀವು ಮೀನನ್ನ ಸೊಸೆ ಅಂತ ಒಪ್ಕೊಳ್ದೇ ಇರ್ಬೋದು, ಆದ್ರೆ ಯಾವತ್ತು ಅವಳನ್ನ ಈ ಮನೆ ಒಳಗಡೆ ಬಿಟ್ಕೊಂಡ್ರು ಅವತ್ತಿಂದ ಅವಳು ಈ ಮನೇಲಿ ಒಬ್ಳಾದ್ಲಲ್ವಾ? ಅವಳ ಮನ್ಸನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ.
ಈಗ ಧನ್ಯನ್ ಮನೆಯಲ್ಲಿ ಧನ್ಯನ್ಗೇನಾದ್ರೂ ಕಡಿಮೆ ಆದ್ರೆ ನಮ್ ಮನ್ಸು ತಡೆಯುತ್ತಾ ಹೇಳಿ? ಆ ಮನೆಯವರು ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ನಾವ್ ಆಸೆ ಪಡ್ತೀವ್ ತಾನೆ. ಹಾಗೆ ನಮ್ಮ ಮನೆ ಸೊಸೆ ಅಂತ ಬಂದಾಗ ನಮಗೂ ಅದೇ ಜವಾಬ್ದಾರಿ ಇರ್ಬೇಕಲ್ವ ರೀ? ಒಂದು ಹೆಣ್ಣು ತನ್ನ ತವ್ರ ಮನೆನ ಬಿಟ್ಟು ಬರುವಾಗ ಅವಳ ಮನಸ್ಸಿನಲ್ಲಿ ಸಾಕಷ್ಟು ಗೊಂದಲಗಳಿರುತ್ತೆ ರೀ. ನಾನೇನ್ ಮಾಡಿದ್ರೆ ಸರಿ, ಏನ್ ಮಾಡಿದ್ರೆ ತಪ್ಪು, ನನ್ನ ಮಾತಿಂದ ಯಾರ ಮನಸ್ಸಿಗೆ ಬೇಜಾರಾಗುತ್ತೋ, ಯಾರು ನನ್ನ ತಪ್ಪು ತಿಳ್ಕೊಂಡ್ಬಿಡ್ತಾರೋ, ಹೀಗೆ ಅವಳ ಮನಸ್ಸಿನಲ್ಲಿ ತುಂಬಾ ಪ್ರಶ್ನೆಗಳಿರುತ್ತೆ. ಅತ್ತೆ ಮಾವ ಆಗಿ ನಾವು ಅವಳ ಪ್ರಶ್ನೆಗಳನ್ನ ದೂರ ಮಾಡ್ಬೇಕೇ ಹೊರತು ಅವಳ ಮನಸ್ಸಿನಲ್ಲಿರೋ ಗೊಂದಲಗಳನ್ನ ಜಾಸ್ತಿ ಮಾಡಬಾರ್ದಲ್ವಾ? ಅತ್ತೆ ಮಾವ ತಾನೇ ನನ್ ಮೇಲೆ ಮುನಿಸ್ಕೊಂಡ್ರೆ ಏನು, ನನ್ ಜೊತೆ ನನ್ ಗಂಡ ಚೆನ್ನಾಗಿದ್ರೆ ಸಾಕು ಅಂತ ಯೋಚನೆ ಮಾಡ್ತಾರೆ. ಆದ್ರೆ ನಮ್ ಮೀನಾ ಹಾಗಲ್ಲ. ನಾವು ಸಿಟ್ಟು ಮಾಡ್ಕೊಂಡ್ರೆ ನಮಗ್ ಸಮಾಧಾನ ಮಾಡ್ತಾಳೆ, ಮನೆಯಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿರ್ಬೇಕು ಅಂತ ಆಸೆ ಪಡ್ತಾಳೆ. ಅಷ್ಟೇ ಅಲ್ಲ, ಒಂದಲ್ಲ ಒಂದಿನ ನನ್ನ ಮಾವನ್ ಮನ್ಸು ಗೆದ್ದೇ ಗೆಲ್ತೀನಿ ಅಂತ ಮನಸ್ಸಿನಲ್ಲಿ ಪಣ ತೊಟ್ಟಿದಾಳೆ ರೀ. ಅಂತವಳ ಮನ್ಸಿಗೆ ನಾವು ಬೇಜಾರ್ ಮಾಡ್ಬೋದಾ? ನೀವೇ ಹೇಳಿ.
ಈಗ ನಾನೇನ್ ಮಾಡ್ಬೇಕು ಹೇಳು? ಈಗಲೇ ಹೋಗಿ ಕ್ಷಮೆ ಕೇಳ್ಬೇಕಾ?
ಅಯ್ಯಯ್ಯೋ, ನೀವ್ ಕ್ಷಮೆ ಕೇಳ್ಬೇಕು ಅಂತ ನಾನು ಹೇಳ್ತಾ ಇಲ್ಲ ರೀ. ಆದ್ರೆ ನಾಳೆ ಒಂದ್ಸಲ ನೀವು ಮೀನನ ಹತ್ರ ಮಾತಾಡಿ ಅವಳೆಲ್ಲ ಅರ್ಥ ಮಾಡ್ಕೋತಾಳೆ. ಮಾತಾಡಿ ಅಂದ್ರೆ ಇವಾಗ ನೀವು ನನ್ನ ಹತ್ರ ಹೇಳಿದ್ರಲ್ಲ ರೀ, ಅದೇ ಮಕ್ಕಳಿಗೆ ಜವಾಬ್ದಾರಿ ಬರ್ಲಿ ಅಂತ ನಾನು ಆ ಪ್ರಶ್ನೆ ಕೇಳ್ದೆ ಅಂತ, ಅದನ್ನ ಅವಳಿಗೂ ಒಂದ್ಸತಿ ಅರ್ಥ ಮಾಡಿಸ್ಬಿಟ್ರೆ ಅವಳು ಅರ್ಥ ಮಾಡ್ಕೋತಾಳೆ ರೀ. ರೀ ಸರಿ ತಾನೆ
ಸರಿ. ಈ ಅಕ್ಕಿ ಸಾಕೇನೋ? ಅದು ಇನ್ನೊಂದು ಬ್ರ್ಯಾಂಡ್ ಇದೆಯಲ್ಲ, ಅದನ್ನೂ ತರಿಸ್ಬಿಡು.
ರೀ? ಕಾಫಿ.
ಹ್ಮ್
ಅದೇ ಮೀನಾ ಹತ್ರ ಇವತ್ತು ಮಾತಾಡ್ತೀನಿ ಅಂತ ಹೇಳಿದ್ರಿ.
ಅಪ್ಪ, ಸೆಮಿಸ್ಟರ್ ಫೀಸ್ ಕಟ್ಟಬೇಕಿತ್ತಪ್ಪ.
ಹೌದಪ್ಪ, ನಾನು ಅಷ್ಟೇ.
ಸರಿ.
ಅಪ್ಪ, ಅದು ನಾನು ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತಪ್ಪ.
ಇನ್ನೂರು ರೂಪಾಯಿ ವಿಷಯ ತಾನೇ, ನಾನೇ ಮಾತಾಡ್ಬೇಕು ಅನ್ಕೊಂಡಿದ್ದೆ.
ಅದಲ್ಲ ಅಪ್ಪ.
ಮತ್ತೇನು?
ಅದು ಅದು
ಮಾವ, ಅದೇನಂತ ನಾನ್ ಹೇಳ್ತೀನಿ. ನನಗೆ ಸುತ್ತಿ ಬಳಸಿ ಹೇಳೋದಕ್ ಬರಲ್ಲ, ನೇರವಾಗಿ ಹೇಳ್ತೀನಿ. ಅದು ನಾನು ಕೇಶವ ಹನಿಮೂನ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಕಳ್ಸ್ಕೊಡ್ತೀರಾ ಮಾವ?